ಗುರುವಾರ TulunadaRakshanaVedike ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ಸಾರ್ವಜನಿಕರು ಜಪ್ಪು ಮಹಾಕಾಳಿಪಡ್ಪು ರೈಲ್ವೆ ಕೆಳಸೇತುವೆ ಕಾಮಗಾರಿಯನ್ನು ತಕ್ಷಣ ಪೂರ್ಣಗೊಳಿಸಿ ಸಾರ್ವಜನಿಕ ಸಂಚಾರಕ್ಕೆ ಮುಕ್ತಗೊಳಿಸಬೇಕು ಹಾಗೂ ಕನಿಷ್ಠ ಒಂದು ವರ್ಷಗಳ ಕಾಲ ಜಪ್ಪು ಮಹಾಕಾಳಿಪಡ್ಪು ರೈಲ್ವೇ ಗೇಟನ್ನು ಮುಚ್ಚದೆ ಸಂಚಾರಕ್ಕೆ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ತುಳುನಾಡು ರಕ್ಷಣಾ ವೇದಿಕೆಯ ಸ್ಥಾಪಕ ಅಧ್ಯಕ್ಷರಾದ ಯೋಗೀಶ್ ಶೆಟ್ಟಿ ಜಪ್ಪು ಮಾತನಾಡಿ, ಜಪ್ಪು ಮಹಾಕಾಳಿಪಡ್ಪು ಪ್ರದೇಶ Mangaluru ಇನ ಪ್ರಮುಖ ನಗರ ಪ್ರದೇಶಗಳಲ್ಲೊಂದಾಗಿದ್ದು ಸಾವಿರಾರು ಜನ ಇಲ್ಲಿ ವಾಸಿಸುತ್ತಿದ್ದಾರೆ. ಕೇರಳ, ಮುಡಿಪು, ಕೊಣಾಜೆ ಸೇರಿದಂತೆ ಸುತ್ತಮುತ್ತಲ ಪ್ರದೇಶಗಳಿಂದ Mangaluru ನಗರಕ್ಕೆ ಆಗಮಿಸುವ ಜನರು ಪಂಪ್ವೆಲ್ ಮಾರ್ಗದ ಬದಲು ಜಪ್ಪು ಮಹಾಕಾಳಿಪಡ್ಪು ಬೈಪಾಸ್ ರಸ್ತೆಯನ್ನೇ ಹೆಚ್ಚಾಗಿ ಅವಲಂಬಿಸಿದ್ದಾರೆ. ಈ ಮಾರ್ಗದಲ್ಲಿ ದಿನಕ್ಕೆ 50ಕ್ಕೂ ಹೆಚ್ಚು ರೈಲುಗಳು ಸಂಚರಿಸುತ್ತಿದ್ದು, ಪ್ರತಿ ಬಾರಿ ರೈಲ್ವೇ ಗೇಟ್ ಮುಚ್ಚಿದಾಗ ಸಾರ್ವಜನಿಕರ ಅಮೂಲ್ಯ ಸಮಯ ವ್ಯರ್ಥವಾಗುತ್ತಿದೆ. ಈ ರಸ್ತೆಯನ್ನು ಬಳಸುವ ತುರ್ತು ವಾಹನಗಳಾದ ಅಗ್ನಿಶಾಮಕ ವಾಹನಗಳು, ಆಂಬ್ಯುಲೆನ್ಸ್, ಪೊಲೀಸ್ ವಾಹನಗಳು, ಸಾವಿರಾರು ಪ್ರಯಾಣಿಕರು, ಶಾಲಾ ಮಕ್ಕಳು, ವೃದ್ಧರು ಹಾಗೂ ಹಿರಿಯ ನಾಗರಿಕರು ನಿರಂತರ ತೊಂದರೆಗೆ ಒಳಗಾಗುತ್ತಿದ್ದಾರೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಕೆಲ ಸೇತುವೆ ಸೈಡ್ ನೀರು ಉಂತರ ಸ್ಟಾರ್ಟ್ ಆಂಡ ಈ ಗೇಟ್ ಬಂದಾಣ ಎಂಕುಲು ಅಪದ ಮೀಟರ್ ಉಂತುದು ஒரு ನಡಪದು ಬರ್ಪುನ ಪರಿಸ್ಥಿತಿ ನಿರ್ಮಾಣ ಆಪುಂಡು. ಆ ಸಂದರ್ಭ ಪ್ರಾಯದಕ್ಕೂ ದಾದ ಮನ್ಪೊಡು ಸ್ವಾಮಿ, ಆಸ್ಪತ್ರೆ ಪೋಪುನಕು ದಾದ ಮನ್ಪೊಡು ಸ್ವಾಮಿ. ಆ ಒಂಜಿ ಚಿಂತೆಡ್ ನಮ್ಮ ಜನಕುಲು ಒತ್ತೆ ಈ ಕಿಂದಾಗ್ರಂತ ಎಂಕುಲು ಇನಿ ಪ್ರತಿಭಟನಾ ಸಭೆ ಮಂದದಿಲ್ಲ.
ಅಶೋಕ್ ಹಾಗೂ ಮೊಹಮ್ಮದ್ ಮಾತನಾಡಿ, ಸರ್ಕಾರ ಹಾಗೂ ಸಂಬಂಧಿಸಿದ ಇಲಾಖೆಗಳು ತಕ್ಷಣ ಎಚ್ಚೆತ್ತುಕೊಂಡು ಜಪ್ಪು ಮಹಾಕಾಳಿಪಡ್ಪು ರೈಲ್ವೆ ಕೆಳಸೇತುವೆ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಾರ್ವಜನಿಕ ಸಂಚಾರಕ್ಕೆ ಮುಕ್ತಗೊಳಿಸಬೇಕು ಎಂದು ಆಗ್ರಹಿಸಿದರು.
ಲಾಸ್ಟ್ ಟೈಮ್ ಮೂಲು ಅಂಡರ್ ಪಾಸ್ ಮಾತದ ಪಡೀಲು ಪೂರ ನೀರು ಉಂಟು ಬರ್ಸದ ಟೈಮ್ ಅಂಚೆನೆ ಮೂಲು ನೀರು ಪೂರ ಉಂತುನ ಪೂರ ಲಕ್ಷಣ ಉಂಟು.
ಒಂದು ವಿಳಂಬ ನೀತಿ ಒಂದು ಕಡೆ, ಅದು ಇನ್ನೊಂದು ಅವೈಜ್ಞಾನಿಕ, ಯಾವುದೇ ಒಂದು ಪ್ರೀ ಪ್ಲಾನ್ ಇಲ್ಲದೆ ಮಾಡಿದಂತಹ ಕಾಮಗಾರಿ. ಮುಂದಿನ ಮಳೆಗಾಲದಲ್ಲಿ ಈ ಒಂದು ಕೆಳ ಸೇತುವೆಯ ಸ್ಥಿತಿಯನ್ನ ನೋಡಿದ್ರೆ ತಮ್ಗೆಲ್ಲರಿಗೂ ತಿಳಿತದೆ.
ಇಂಥ ಒಂದು ಸಂಘ ಸಂಸ್ಥೆಗಳಿಗೆ ಮಾತ್ರವೇ ಅರ್ಥ ಆಗತ್ತೆ ವಿನಃ ಬೇರೆ ದೊಡ್ಡ ದೊಡ್ಡ MP MLAಗಳಿಗೆಲ್ಲ ಅರ್ಥ ಆಗ್ತಾ ಇಲ್ಲ. ಆದ್ರೆ ಅವರು ಇವತ್ತು ಕೇಳ್ತಾ ಇರೋದು ಏನಂತ ಹೇಳಿದ್ರೆ, ಗ್ರಾಮದಲ್ಲಿ ಇವತ್ತು ಅಂಡರ್ ಪಾಸ್ ಅನ್ನ ಮಾಡ್ಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದು ಸರಿ.
TulunadaRakshanaVedike ಕೇಂದ್ರೀಯ ಕಚೇರಿ ಕಾರ್ಯದರ್ಶಿ ಪ್ರಶಾಂತ್ ಭಟ್ ಕಡಬ ಸಹಿತ ಸದಸ್ಯರು, ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.